ಯಾವ್ದು ಅಲ್ರಿ, ನಕಲ್ ಕೊಡಾಕ್ರಿ ನಮಗ.
ನಕಲ್ ಹಂಗ್ ಕೊಡಕ್ ಬರ್ತೈತ್ರಿ? ನಕಲ್ ಕೊಡ್ಲಿಕ್ಕೆ ಬರೋದಿಲ್ರಿ. ನಕಲ್
ಅಲ್ಲಿ ನಿಮ್ಗ RBI licence ಇದಾಯ್ತದ ಒಂದ್ ಜರ ನಕಲ್ ಕೊಡಂದಿವಿ ನಾವು.
ಯಾವ್ದಾದ್ರೂ ಕೂಡ ಸೆಕ್ಯೂರಿಟಿ ಅನ್ನೋದು ಇರ್ತತ್ರಿ, ಸೆಕ್ಯೂರಿಟಿ ಇರ್ತತಿ.
ನಿಮ್ ತೋರ್ಸಿದ್ರಲ್ರಿ ಚೆನ್ನಪ್ಪನ, ತೋರ್ಸಿಲ್ರಿ ಅವತ್ತು ಬಂದಾಗ್ರಿ.
ಯಾವ್ದನ್ನು ಕೂಡ ಹಾಗೆ ಏನಂತಾರಲ್ಲ, ಯಾರೋ
ಭದ್ರತೆ ಇರ್ತೈತಿ.
ಸರ, ನಾವು ಒರಿಜಿನಲ್ ಕ್ಯಾನಲ್ರಿ ನಿಮ್ ಕಡೆ.
ಕೇಳ್ತಾರೋ ಅಂತೇಳಿ ಅಲ್ಲಲ್ಲಿ ಯಾವ್ದಾಗ್ಲಿ ಅನ್ನ ನಕಲಾಗ್ಲಿ ಏನಾಗ್ಲಿ, ಯಾರೋ ಒಬ್ರು ಕೇಳ್ತಾರೋ ಅಂತ ಹೇಳಿ ಅದನ್ನ ಎಲ್ಲರಿಗೂ ಕೊಟ್ಕೊಂಡ್ ಹೋಗೋದಲ್ಲ.
ಹಾ,
ಕೆಲವೊಂದಷ್ಟು ಡಾಕ್ಯುಮೆಂಟ್ಸ್ಗಳು ಹೆಂಗ ಗೌಪ್ಯ ಇರ್ತಾವ.
ಯಾಲ್ರಿ ನಿಮ್ ಸದಸ್ಯರಿಗೆ ನೀವು ಕೊಡ್ಬೇಕು. ನಿಮ್ಮದು ನೋಡ್ರಿ, ಅದು ಕರೆಕ್ಟ್ ತಂದ್ಮೇಲೆ ತಾ ನಿಮ್ಗೆ ಕೊಡಾಕೆ ಅಂತ
ಸದಸ್ಯರು ನೋಡ್ರಿ, ನಾ ತೋರಿಸ್ಬೋದು.
ಸದಸ್ಯರು ಕೇಳಿ ಹೇಳ್ತೇವಲ್ರಿ ಅನ್ನಾರ ಹೇಳ್ತಾರಲ್ಲ.
ಸದಸ್ಯರನ್ನ ಹೇಳ್ತೀರಿ ಬಿಡ್ರಿ. ಅವೇನ್ ಬಾಂಡೆ ತಿಕ್ಕಿ ಹೆಣ್ಮಕ್ಳ ಪಾಪ
ಅಲ್ರಿ, ನಾ ಕಲ್ತಾರ ಮಸ್ತ್ ಮಂದಿ ಇದಾರ್ರಿ, ನೀವ್ ಅಷ್ಟ್ ಹೇಳಕ್ ಹೋಗ್ಬ್ಯಾಡ್ರಿ.
ಬಿಡ್ರಿ, ಪಾಪ ಬಾಂಡೆ ತಿಕ್ಕಿ ಹೆಣ್ಮಕ್ಳನ್ನ.
ಅಷ್ಟೇ ಇಲ್ರಿ, ಇಲ್ಲಿ
ಹೆಣ್ಮಕ್
ಅಣ್ಣ ಹಂಗ ಚೆನ್ನಪ್ಪನಾರ, ನಿಮ್ ಮನ್ಯಾಗ ಒಬ್ರು ಅಷ್ಟ ಬಾಂಡೆ ತಿಕ್ಕವ್ರು ಇರ್ಬೋದು.
ಊರಾಗ್ರಿ ಮಸ್ತ್ ಜನ ಅದಾರ್ರಿ, ಕಲ್ತಾರ ಅದಾರ, ರಗಡ್ ಮಂದಿ ಇದಾರ.
ಇದೇ ಊರಲ್ಲಿ ಬಾಂಡೆ ತಿಕ್ಕವ್ರನ್ನ ಎಲ್ಲರೂ ಇಲ್ಲ ನಮ್ಮ ಸಂಘದಲ್ಲಿ.
ನಮ್ಮವ್ರು ಮೂರು ಮಂದಿ ಅವ್ರು ಡಿಗ್ರಿ ಫೈನಲ್ ಆಗಿದಾರ, PUC ಆಗಿದಾರ ಇವ್ರು.
ಅಲ್ಲಲ್ಲ, ಈಗ ಅಕ್ಕಾರ ಪಾಪ. ಹಾ, ಮತ್ತ
ಆಗಿರ್ಬೋದ್ರಿ.
ಹಾ ಹಾ, ಸತ್ಯ ಸಿಗೋದ್ರಿ ಸರ್ ಅದು.
ಆದ್ರ ಬರೋಣ, ಅದ್ ಬರ್ಲಿ.
ಇರ್ಲಿ, ಅದ್ ನಾವೇನ್ ಬೇಡ
ಹಾ
ನಾವು ಅದಕ್ಕಾಗಿ ಕಾಯ್ತಿದೇವ.
ಅನ್ನತ್ತಿಲ್ಲಲ್ರಿ. ಸತ್ಯ ಸತ್ಯನಲ್ರಿ
ಹಾ
ನೀವ್ ಹೆಂಗ್ ಕಾಯತ್ತಿರಲ್ಲ ಸತ್ಯಪ್ಪನಾರ, ಹಂಗ ನಾವು ಕಾಯತ್ತೇವು.
ಹಾ
ಚೆನ್ನಪ್ಪ.
ಸತ್ಯ ಚೆನ್ನಪ್ಪನಾರ ಸತ್ಯ ಬರ್ಲಿ ಅಂತ, ಬರ್ಲಿ, ಸತ್ಯ ಸಿಗ್ಲಿ.
ಹಾ, ಬರ್ತೈತಿ ಗಬ್ರ ಸರ್, ಇನ್ನೊಂದ್ ಥೋಡೆ ದಿನ ಇಲ್ರಿ, ಬರ್ತೈತಿ ಸರ್.
ನಾವು ಅದನ್ನ ಕಾಯ್ತೀವಿ
ಸತ್ಯ ಅನ್ನೋದ ಸ್ವಲ್ಪ ಲೇಟ್ ಆದ ಕರೆ ಸಿಗ್ತೈತ್ರಿ ಸರ್, ಬರ್ತೈತಿ ಅದ.
ಸಿಗ್ಲಿ, ನಾವು ಅದನ್ನ ಕಾಯ್ತೀವಲ್ರಿ, ಬರ್ಲಿ ಕಾಯ್ತೀವಿ ನಾವು.
ನಮಗ ಅದು ಆದಷ್ಟು ಬೇಗ ಬರ್ಲಿ ಅಂತ ಕಾಯತ್ತೇವ್ ನಾವು.
ಸುಳ್ಳು ಬಾಳ ನಡಂಗಿಲ್ಲ ಯಾವಾಗ.
ಹಾ, ಯಾಕಂದ್ರೆ ನಾವು ನಮಗೂ ಈಗ ಏನಾಗಿದೆ ಅಂದ್ರೆ, ಇದು ಏನು ಅಂತಾರಲ್ಲ, ಈ ಎಲ್ಲಾ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗ್ತತಂತ.
ಅದು ಹಾರಾಡೋದಿಲ್ರಿ ಬಾಳ ಜನ.
ಸತ್ಯ ಬಂತು ಅಂದ್ರೆ ಪರಿಹಾರ ಸಿಗ್ತತಿ.
ನಮಗೂ ಪರಿಹಾರ ಸಿಗುತ್ತಲ್ರಿ, ನಾವು ಅದನ್ನ ಕಾಯ್ತೀವಿ.
ಹಾ, ನಾವು ಯಾಕೆ ಅವಾಗ ನಮಗ್ ಮಾತಾಡೋರು ಯಾರು ಇರ್ಲಿಲ್ಲ, ಹೌದಲ್ಲ? ನಾವು ಮಾತಾಡಕ್ಕಿರ್ಲ, ಅವ್ರು ಇರ್ಲ.
ಸರ್, ಸತ್ಯ ಹೊರಗೆ ಬಂದ್ಮೇಲೆ ನೀವು ಧರ್ಮಸ್ಥಳದ ಅದು ಇದ್ರಾಗ ಸಂಸ್ಥಾದಾಗ ಇರಲ್ಲ, ನೀವು ಹೊರಗೆ ಹೋಗಿ ಬಿಡ್ತೀರಿ ನೀವು ಆ ಟೈಮ್ ಸರ್.
ಅದ್ ನೋಡೋಣ ಅಲ್ಲಲ್ಲ, ಅವಾಗ ನೋಡೋಣ.
ಹೋಗೋಣಲ್ರಿ ಅದ್ರ
ನಿಲ್ಲುಲ್ಲರಿ ನೀವು, ಅಲ್ಲಿ ಕೆಲಸನ ಮಾಡೋಲ್ಲ.
ಎಲ್ಲಾರು ಇರತ್ತೇವಲ್ಲ.
ಅಲ್ಲ ಇಂಥದೈತಿ ಅಲ್ಲ ನಿಮ್ಗೆ ತಿಳಿದಿದ್ರಿ ಸರ್.
ಹ, ಇಲ್ಲ, ಎಲ್ಲಾರು ಇರ್ತೇವೆ ಚೆನ್ನ.
ಚೆನ್ನಪ್ಪನ ನೀನು
ಹಾ, ನೀವು ನೌಕರಿ ಮತ್ತೆ ಬೇರೆ ಕಡೆ ಮಾಡ್ತೀರಿ ಅವಾಗ ಬಿಟ್ಟು ಹೋಗಿ.
ಇರ್ಬೋದು ಬಿಡ್ರಿ, ಮುಂದ್ ನೋಡೋಣ.
ಅದ
ಹ್ಮ್.
ಮುಂದಿನ
ಸತ್ಯ ಬಂದ ಮೇಲಲ್ಲ ಬರ್ಲಿ, ಅದ
ಹಾ
ನಾವು ಕಾಯ್ತೇವ್ರಿ,
ಬಂದಾಗ ನೋಡೋಣ ಅದನ್ನ ಪೊಸಿಷನ್ ಏನ್ ಅನ್ನೋದು, ಯಾರ್ ದಕ್ಕತ್ತು ಅನ್ನೋದ್ರ ಗೊತ್ತಾಕತ್ತಲ್ಲ.
ಗೊತ್ತಾಗುತ್ತಲ್ರಿ.
ಒಂದು ನಿಮ್ ಇನ್ನೊಂದು
ಸರ್, ಇವು ಬುಕ್ ಎಲ್ಲಿ ರೆಡಿ ಆಗ್ತಾವ ನಿಮ್ಮ, ಎಲ್ಲಿ ಪ್ರಿಂಟ್ ಆಗ್ತಾವ ಇವ?
ಪ್ರಿಂಟ್ ಬುಕ್ ಸ್ಟಾಲ್ ಅಂದ್ರೆ ಎಲ್ಲಿ ಕಂಪ್ನಿಯಲ್ಲಿ ತಯಾರಾಗ್ತಾವ್ರಿ ಬುಕ್?
ಎಲ್ಲಿ ಬಿಡ್ರಿ ಸರ್, ಅದು ಅಲ್ಲಿ ಐತಿ, ಎಲ್ಲ ಅವ್ರ ಮಾಡ್ತಾರು.
ಎಲ್ಲ ಐತಿ.
ಅವ್ರು ವೀರೇಂದ್ರ ಹೆಗ್ಗಡೆ ಅವ್ರ ಪತ್ನಿ ಅವ್ರ ಅವ್ರದ ಒಂದು ಇದ ಐತಿ ಅದ ಸರ,
ವೀರೇಂದ್ರ ಹೆಗ್ಗಡೆ ಹೆಂಗ್ ಏನಾಯ್ತಂತ, ಏನ್ ಪ್ರಿಂಟ್ ಐತನ್ರಿ?
ಏನೈತೆ ಅಂತ
ಅವ್ರದೊಂದು ಪ್ರಿಂಟಿಂಗ್ ಇದ ಐತಿ ಸರ್. ಅದು ಜನರ ರೊಕ್ಕ ತಗೋಸೋಕ್ ನಿರ್ವಹ ಇಲ್ಲ. ಇಲ್ಲಿ ಯಾರು ಬರಲೇವ, ಅದನ್ನ ಇವ್ರು ಫಾಯ್ದಾ ತಗೋತಾರೆ. ಯಾರು?
ಓ ಅಣ್ಣರೇ, ಒಂದ್ ಮಾತಾಡ್ತೇನೆ ಕೇಳಿ.
ಧರ್ಮಸ್ಥಳದವ್ರು. ಧರ್ಮಸ್ಥಳದವ್ರು.
ಅಷ್ಟೇ ಮಾತಾಡಕ್ ಹೋಗ್ಬೇಡ್ರಿ. ಎಲ್ಲಾ ಕಡೆ ಜನ ಒಳ್ಳೆಯವ್ರ ಅದಾರ, ಎಲ್ಲಿ ಕೆಟ್ಟವ್ರು ಇಲ್ಲ, ಎಲ್ಲಾ ಕಡೆ ತುಂಬಾ ತರ.
ನಿಮ್ ಧರ್ಮಸ್ಥಳ ಇವತ್ ಎಲ್ಲ ಇವತ್ ಕರೆಕ್ಟ್ ಇಲ್ಲ ಅಂದ್ಲೇ ರೀ, ತುಂಬೋದು ಎಷ್ಟು ಜನ ತೋರ್ಸಿಲ್ಲ ನಿಮ್ಗ?
ಇಲ್ಲೇ ಬಾಜು ಜನಾಪುರದಾಗ ಯಾರು ಬಿಟ್ಟಿಲ್ರಿ ಒಬ್ರು.
ಅಲ್ರಿ, ಹಂಗ ತಪ್ಪು ತಿಳ್ಕೊಬೇಡ್ರಿ,
ಪಕ್ಕದ ಊರ್ ನೋಡ್ರಿ, ಬಾಳ ದೂರ ಬ್ಯಾಡ್ರಿ, ಇಲ್ಲೇ ಪಕ್ಕದ ಜನಪುರದಾಗ ಒಬ್ರು ಬಿಟ್ಟಾರ ಕೇಳ್ಬರ್ರಿ.
ಅಲ್ಲಿ ಬಿಡ್ರಿ, ನಮ್ ಚಿಕ್ಕೋಡಿ ತಾಲೂಕ್ ಬಿಡ್ರಿ ನೀವು, ಎಷ್ಟ್ ಮಂದಿ ತೋರ್ಸ್ಲಿ ಹೇಳ್ರಿ ವಿಡಿಯೋ ನಾನು.
ಹಾ ರೀ, ಹಾ ರೀ, ವಿಡಿಯೋಗಳು ಮಾಡ್ತಾರಲ್ರಿ, ವಿಡಿಯೋಗಳು ಮಾಡ್ತಾರ, ನಾವ್ ಮಾಡಿ ಬಿಡತ್ತವ್ರಲ್ಲ, ಅದಕ್ಕೆ ನಾವ್ ಮಾಡಕತ್ತಾರ.
ಅಲ್ಲಿ ನಿಮ್ಮದ್ಲೆ ವಿಡಿಯೋಗಳು ಮಾಡಿದ ಅಲ್ರಿ, ತುಂಬೋದು ಬಿಟ್ಟದ, ನಿಮ್ಮ ತುಂಬೋದು ಬಿಟ್ಟದ.
ನಾವು ಒಳ್ಳೇದ ಮಾಡ್ತೀವಲ್ರಿ.
ಚೆನ್ನಪ್ಪನಾರ, ನಿಮಗ ತುಂಬದೆ ಇರೋರ್ದು ನಿಮ್ಮಂತಕ್ಕಿದೆ, ತುಂಬಿದವ್ರದ್ದು ನಮ್ಮಂತಕ್ಕಿದೆಯಲ್ಲ.
ಓರ್. ಹಾ,
ಎಷ್ಟು ಜನ ನಾವು ತೋರ್ಸೋನು?
ತೋರ್ಸಾಕ್ರಿ ನೀವು ಅಲ್ಲ.
ತುಂಬಿದವ್ರದ್ದು ಈ ಕಂತ್ ಕಟ್ಟವ್ರದ್ದು ಇಲ್ಲೇ ಹೋಗೋಣ.
ಹಾ
ಈ ಸಂಘ ಅದ ಒಂದ್ ಸಂಘದ ಕೊಡಿ.
ನಾವೇ ಬಿಟ್ಟಿರ್ತೇವೆ ಬಿಡಿ ಸರ್, ಊರೆಲ್ಲ ಕಟ್ಟ ನಾವು ಅಂದಿರ್ಲಿ, ನಾವೇ
ಇಲ್ಲೇ ಅದಾರಲ್ರಿ.
ಅದ ಅಲ್ಲಲ್ಲ, ಅವ್ರ ಅಣ್ಣಾರ್ ಹೇಳೋದಕ್ ನಾವು
ತುಂಬಾದೇವಲ್ರಿ, ನಾವೇ ತುಂಬಾದೇವ್ ಅನ್ಲಿಲ್ರಿ.
ಇವ್ರು
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ
ಅಲ್ಲಲ್ಲಮ್ಮ, ಅಣ್ಣಾರ್ ಹೇಳೋದಕ್ಕಷ್ಟೇ.
ಚೆನ್ನಪ್ಪನ ಹೇಳೋದ ಕೇಳತ್ತೇಳ್ರಿ ನಾವು.
ಊರೆಲ್ಲ ಕಟ್ಟಾದಾರ, ನಾವ್ ಒಟ್ಟ ಬಿಟ್ಟಿವಲ್ಲ.
ಚೆನ್ನಪ್ಪಣ್ಣಾರು ತುಂಬದ ಅವ್ರು ಕೇಳಿದ್ರು, ನಮ್ಮೊಂದ್ ಪ್ರಶ್ನೆ ಕೇಳಿದ್ರು, ಎಷ್ಟು ಜನ ಬಿಟ್ಟೆಲ್ಲ ಅನ್ನೋದು ನನ್ನಂತ ಲಿಸ್ಟ್ ಐತಿ ಅಂತ ಹೇಳಿ ಇವ್ರು ಅಂದ್ರ, ಎಷ್ಟು ಜನ ಕಟ್ಟಾತಾನ ಅನ್ನೋದು ನಮ್ಮಂತ ಲಿಸ್ಟ್ ಐತಿ ಬರ್ರಿ.
ನೀವು ಸರ, ಇಲ್ಲಿ ನಿಮಗೆ ಡಾಕ್ಯುಮೆಂಟ್ ಕೊಡಾಕ ಏನು ಪ್ರಾಬ್ಲಮ್ ಐತ್ರಿ?
ನಾ ಹೇಳಿದ್ವಲ್ಲ, ಡಾಕ್ಯುಮೆಂಟ್ಸ್ ಏನಂತ ಹೇಳಿ ಅನ್ನೋದು ನಿಮ್ಗೆ ನಾವು ಹೇಳ್ಬಿಟ್ಟು ತೋರಿಸ್ಬೋದು, ನಿಮಗ ತೋರಿಸ್ಬೋದು,
ಹಾ, ಇಲ್ಲ ನಾ ಹಾ
ತೋರ್ಸಿದೇವ್ ಸರ್, ನಾವು ತೋರ್ಸಿದೇವ್ರಿ,
ನಿಮಗೆಲ್ಲ ತೋರಿಸಿದಾರೆ. ನಾವು ಹೊಳ್ಳಿ ತಗೋತೇವೆ. ಯಾಕಂದ್ರೆ ಅವನ್ನ ನಿಮಗ ಕೊಡ್ಲಿಕ್ಕೆ ಕೆಲವೊಂದಷ್ಟು
ತೋರಿಸಿ ಅಲ್ಲ, ಅಲ್ಲಿ ತೋರಿಸಿದ ಮೇಲೆ ನಮ್ಗೆ ನಕಲ್ರಿ ಒಂದು ಕೊಡೋದ್ರಲ್ಲ ನೀವು
ಕೊಡ್ಲಿಕ್ಕೆ ಬರಲ್ರಿ.
ಡಾಕ್ಯುಮೆಂಟ್ಸ್ ಕೊಡ್ಲಿಕ್ಕೆ ಬರೋದಿಲ್ಲ. ಈಗ ನಿಮ್ದ ಅದ ನಾ ಒಂದೇ ಕೇಳ್ಬಿಟ್ನೆ, ನಿಮ್ದು ಮನಿ ಉತ್ತಾರ ಅಥವಾ ಹೊಲದ ಉತ್ತಾರವನ್ನು ನನಗ್ ಕೊಡು ಅಂತ ಹೇಳಿ ಅಂದ್ರೆ ಕೊಡ್ತಾರ?
ಸರ್. ಅದನ್ನ ಕೇಳಲ್ಲ ನಾವು, ಉಳಿದೆಲ್ಲ ಕೇಳ. ನಾವು 5 ಜನ ಗ್ರೂಪ್ದಾಗ ಇದಾರೆ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹೆಣ್ಮಕ್ಳು
ಹಂಗ್ ಕೊಡ್ಲಿಕ್ಕೆ
ಒಂದೇ ಅಲ್ಲ ಅಣ್ಣ,
ಸರ್. 5 ಜನ ಗ್ರೂಪ್ದಾಗ ಇದಾರೆ ನಮ್ಮ ಗ್ರೂಪ್ದಾಗ.
ಅದು ಆಸ್ತಿ ಇದ್ದಂಗಲ್ರಿ, ನಮ್ಗೆ ಆಸ್ತಿ ಇದ್ದಂಗಲ್ರಿ.
ಯಾವ್ದು ಅಲ್ರಿ ನಕಲ್ ಕೊಡಾಕ್ರಿ ನಮಗ.
ನಕಲ್ ಹಂಗ್ ಕೊಡಕ್ ಬರ್ತೈತ್ರಿ? ನಕಲ್ ಕೊಡ್ಲಿಕ್ಕೆ ಬರೋದಿಲ್ರಿ. ನಕಲ್
ಅಲ್ಲಿ ನಿಮ್ಗೆ RBI licence ಇದಾಯ್ತದ ಒಂದು ಜರ ನಕಲ್ ಕೊಡಂದಿವಿ ನಾವು
ಯಾವ್ದಾದ್ರೂ ಕೂಡ ಸೆಕ್ಯೂರಿಟಿ ಅನ್ನೋದು ಇರ್ತತ್ರಿ, ಸೆಕ್ಯೂರಿಟಿ ಇರ್ತತಿ.
ನಿಮ್ ತೋರ್ಸಿದೇವಲ್ರಿ ಚೆನ್ನಪ್ಪನ, ತೋರ್ಸಿವಲ್ರಿ ಅವತ್ತು ಬಂದಾಗ್ರಿ.
ಯಾವ್ದನ್ನು ಕೂಡ ಹಾಗೆ ಏನಂತಾರಲ್ಲ, ಯಾರೋ
ಭದ್ರತೆ ಇರ್ತೈತ್ರಿ.
ಸರ.
ಕೇಳ್ತಾರೋ ಅಂತೇಳಿ
ನಾವು ಒರಿಜಿನಲ್ ಕೇಳನಿಲ್ರಿ ನಿಮ್ ಕಡೆ.
ಅಲ್ಲಲ್ಲ, ಯಾವ್ದಾಗ್ಲಿ ಅಣ್ಣ, ನಕಲಾಗ್ಲಿ ಏನಾಗ್ಲಿ, ಯಾರೋ ಒಬ್ರು ಕೇಳ್ತಾರೋ ಅಂತ ಹೇಳಿ ಅದನ್ನ ಎಲ್ಲರಿಗೂ ಕೊಟ್ಕೊಂಡ್ ತಗೋದಲ್ಲ.
ಹಾ,
ಕೆಲವೊಂದಷ್ಟು ಡಾಕ್ಯುಮೆಂಟ್ಸ್ಗಳು ಹೆಂಗ ಗೌಪ್ಯ ಇರ್ತಾವ
ಯಾಲ್ರಿ ನಿಮ್ ಸದಸ್ಯರಿಗೆ ನೀವು ಕೊಡ್ಬೇಕು. ನಿಮ್ಮದು ನೋಡ್ರಿ, ಅದು ಕರೆಕ್ಟ್ ತಂದ್ಮೇಲೆ ತಾ ನಿಮ್ಗೆ ಕೊಡಾಕೆ ಅಂತ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಕೇಳಿ ಹೇಳ್ತೇವಲ್ರಿ ಅನ್ನಾರ ಹೇಳ್ತಾರಲ್ಲ.
ತೋರಿಸ್ಬೋದು.
ಸದಸ್ಯರನ್ನ ಹೇಳ್ತೀರಿ ಬಿಡ್ರಿ. ಅವೇನ್ ಬಾಂಡೆ ತುಕ್ಕಿ ಹೆಣ್ಮಕ್ಳ ಪಾಪ
ಬಾಯಿ ಅಲ್ರಿ, ನಾ ಕಲ್ತಾರ ಮಸ್ತ್ ಮಂದಿ ಇದಾರ್ರಿ, ನೀವು ಅಷ್ಟ್ ಕೇಳಕ್ ಹೋಗ್ಬ್ಯಾಡ್ರಿ.
ಬಿಡ್ರಿ, ಪಾಪ ಬಾಂಡೆ ತುಕ್ಕಿ ಹೆಣ್ಮಕ್ಳನ್ನ.
ಬಾಯಿ ಕಲ್ನಾಕ ಅಷ್ಟೇ ಇಲ್ರಿ, ಇಲ್ಲಿ
ಹೆಣ್ಮಕ್
ಅಣ್ಣ.
ಊರಾಗ್ರಿ ಮಸ್ತ್ ಜನ ಅದಾರ್ರಿ, ಕಲ್ತಾರ ಅದಾರ, ರಗಡ್ ಮಂದಿ ಇದಾರ.
ಹಂಗೆ ಆತನೆ ಚೆನ್ನಪ್ಪಣ್ಣಾರ, ನಿಮ್ ಮನ್ಯಾಗ ಒಬ್ರು ಅಷ್ಟ ಬಾಂಡೆ ತಿಕ್ಕವ್ರು ಇರ್ಬೋದು. ಇದೇ ಊರಲ್ಲಿ ಬಾಂಡೆ ತಿಕ್ಕವ್ರನ್ನ ಎಲ್ಲರೂ ಇಲ್ಲ ನಮ್ಮ ಸಂಘದಲ್ಲಿ.
ನಮ್ಮವ್ರು 3 ಮಂದಿ ಅವ್ರು
ಅಲ್ಲಲ್ಲ, ಈಗ ಅಟ್ಟಾರ ಪಾಪ.
ಡಿಗ್ರಿ ಫೈನಲ್ ಆಗಿದಾರ, PUC ಆಗಿದಾರ ಇವರು.
ಹಾ, ಮತ್ತ
ಆಗಿರ್ಬೋದ್ರಿ.
ಹಾ, ಇವರು ಬಾ.
ಆದ್ರ ಎಲ್ಲರೂ ಒಂದೇ ತರ ಇಲ್ಲ, ಎಲ್ಲರೂ ಬಾಂಡೆನ ತಿಕ್ಕೋದಲ್ಲ, ಎಷ್ಟೋ ಜನ ಅದಾರೆ.
ಎಲ್ಲರೂ ಒಂದೇ ತರ ಇರಲ್ರಿ, ಜನ ಎಲ್ಲಾ ತರ ಸಿಗ್ತಾರ್ರಿ.
ಎಲ್ಲಾ ಕಡೆ ಎಲ್ಲ ಜನ ಅದಾರೆ.
ಎಜುಕೇಟೆಡ್ ಇದಾರ್ರಿ, ಅನ್ಎಜುಕೇಟೆಡ್ ಇದಾರೆ, ಎಲ್ಲರೂ ಅದಾರ್ರಿ.
ಹಲೋ ಹಲೋ, ಹಾ
ಸರ್ಕಾರ ನೌಕರರು ಮಾಡುವಂತ ನಮ್ಮ ಸಂಘ ಅದಾರ್ರಿ, ವಕೀಲರು ಮಾಡುವಂತವ್ರು ನಮ್ಮ ಸಂಘ ಅದಾರ, ಟೀಚರ್ ಇದ್ದವ್ರು ನಮ್ಮ ಸಂಘ ಅದಾರ್ರಿ, ಎಲ್ಲಾ ತರ ಜನ ಅದಾರ.
ಹಾ, ನಾ ಆಮೇಲೆ ಫೋನ್ ಹಚ್ತೇನೆ, ಸರ್ ಬಂದಾರು ಹೇಳ್ತೀನಿ.
ಈಗ ನೋಡೋಣ ತೋರಿ, ನಮ್ಗೆ ಏನ ಕ್ಲಾರಿಟಿ ಬರಾನಿಲ್ರಿ. ನಮ್ಮ ಅವ್ರು ಕೇಳ್ಕೊತೇನ ಅವ್ರ ಲೀಡರ್ಕೊಂಡು ಕೇಳು, ನಮ್ಗೆ ಕ್ಲಾರಿಟಿ ಬತ್ತಂದ್ರೆ ನಾವು ತುಂಬಾರ ಸರ.
ಚಾಲು ಮಾಡ್ರಿ ಚೆನ್ನಪ್ಪ, ನಿಮ್ಗೆಲ್ಲ ಅವ್ರದ್ದು ಇರ್ಲಿ ಎಲ್ಲ ಇರ್ಬೋದು, ನಿಮ್ಗೆಲ್ಲ ನಾವು ಕ್ಲಾರಿಟಿ ಕೊಟ್ಟೇವಲ್ರಿ, ಕರೀಶ್ ಕೊಟ್ಟು.
ಹಾ, ಇಷ್ಟ ನಿಮ್ಗೆ ಹೇಳೋದಂದ್ರೆ ಇಷ್ಟ ರೀ.
ಇನ್ನು ನಿಜ ಆಗಿ ನಾವು ಇದ್ದುವರೆಗೆ ಯಾರು ಕೂಡ ನಾವು ಹೇಳಿಲ್ರಿ. ನಿಮ್ಮ ಕರೀಶ್ ಹಿಂಗ ಐ ಚೆನ್ನಪ್ಪನ ನಮ್ದು ತಪ್ಪು ತಿಳ್ಕೊಬೇಡ ಎಲ್ಲ ಕೂಡ ನಿಮ್ಗೆ ಹೇಳಿದಲ್ರಿ. ಇನ್ನು ಹೇಳಿಲ್ಲ ಅಂದ್ರೆ ಬೇರೆ ಮಾತಲ್ರಿ ಸರ್. ನಿಮ್ಗೆ ಹೇಳಿಲ್ಲ, ನಮ್ಗೆ ಏನು ತೋರಿಸಿಲ್ಲ, ತೋರಿಸಿ ಎಲ್ಲ ಹಿಂಗಿದೆ ಹಿಂಗಿದೆ ಎಷ್ಟು ಏನೆಲ್ಲ ಹೇಳಿದಲ್ರಿ. ಇನ್ನು ಹೇಳ್ತಾ ತೋರಿಸಿಲ್ಲ ಅಂದ್ರೆ ನಮ್ಮ ತಪ್ಪು ತಪ್ಪಿದೆ ಸರ್ ಅಂತ ನಾಯಕ್ ಬರೋನ್ರಿ ಮನೆಗೆ. ತೋರಿಸಿದೇವ್ರಿ ಚೆನ್ನಪ್ಪನಾರ, ನೀವು ಹೇಳ್ದ ಪ್ರಕಾರ ತರಿಸಿದ್ವಿ, ತೋರಿಸಿದ್ವಿ ರೀ, ಎಲ್ಲ ಆಗೈತಲ್ರಿ. ಮತ್ತು ಸಾಫ್ಟ್ವೇರ್ ಕೂಡ ತೆಗಿಸಿ ತೋರಿಸಿದ್ರಿ ನಿಮ್ ನಾವು ಎಲ್ಲ ಮಾಡಿದ್ವಲ್ರಿ. ಇನ್ನು ತೋರ್ಸಿಲ್ಲ ಅಂದ್ರೆ ಬೇರೆ ಮಾತು, ನೀವು ತೋರ್ಸಿಲ್ಲ ಅನ್ನಂದ್ರೆ ಅದು ಬೇರೆ ಮಾತಾಡ್ತಿದ್ ಬಿಡ್ರಿ.
ಈಗ ನೋಡೋಣ, ಈಗ ನೋಡೋಣ ತೋರಿ.
ಯಾರೋ ಒಬ್ರು ಅಮ್ಮ
ಸ್ಟಾರ್ಟ್ ಮಾಡ್ರಿ
ಶಿವಕಲ.
ಬಂದಾರ ನೋಡಿ.
ವ್ಯವಹಾರ ಬೇಕಲ್ರಿ, ಮುಂದೆ ವ್ಯವಹಾರ ಮಾಡ್ರಿ, ಚೆನ್ನಾಗಿ ಇಟ್ಕೋರಿ ಸಂಘವನ್ನ, ಸಾಲ ಕೊಡೋನು ಎಲ್ಲ ಆಗ್ತೈತ್ರಿ, ಅನುಕೂಲ ಆಗ್ತೈತ್ರಿ.
ಸರ, ನಿಮ್ಮ ಸಂಘದಾಗ ನಾವೇನು ಸಾಲ ಅದು ತೆಗಿಲ್ರಿ ಸರ್.
ಇರ್ಬೋದು ಬಿಡ್ರಿ, ಇಲ್ಲ ತಗೊಂಡಿದ್ರು.
ದಯವಿಟ್ಟು ತಪ್ಪು ತಿಳ್ಕೊಬ್ಯಾಡ್ರಿ.
ತೆಗಿತಿರ್ತಾರ ಎಲ್ಲ ಕ್ಲೋಸ್ ಮಾಡ್ರಿ ಗಪ್ಪ, ಆರಾಮ ಯಾನ್ ಟೆನ್ಷನ್.
ದಯವಿಟ್ಟು ನಿಮ್ಮ ಸಂಘದಾಗ ನಾವು ಸಾಲ ತೆಗಿಲ್ಲ. ಹಾಂ ರೀ.
ನೀವು ಕೊಟ್ಟಿದ್ರೆ ಮುಗಿಸ್ಬಿಡ್ರಿ, ನಾವು ನಿಮ್ಗೆ ಕಿರಿಕಿರಿ ಇರೋದಿಲ್ರಿ.
ನಾವ್ ಬರಂಗಿಲ್ಲಲ್ರಿ, ಕೇಳಕ್ ಬರಂಗಿಲ್ಲ.
ಕೊಟ್ಟಿದ್ದು ಮುಗಿಸ್ರಿ ಅಂದ್ರೆ ಸರ, ಈಗ ನಮ್ಗೆ ಅದು ಕರೆಕ್ಟ್ ನೀವು ಡಾಕ್ಯುಮೆಂಟ್ ನಮಗೆ ಕೊಡ್ಬೇಕು, ನಮಗೆ ಕರೆಕ್ಟ್ ಅನ್ಸ್ಬೇಕಾದ ನಾ ತುಂಬ್ತೇನೆ ರೀ ಸರ್.
ನೀವನ್ನ ಸಾಲ ತೆಗಿತಾಗ ಅದನ್ನೆಲ್ಲ ಕೇಳಿದಿರಿ ಮೊದಲ?
ಯಾವ್ದು ರೀ?
ಅದನ್ರಿ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ದು ಏನೇನ್ ಐತಿ ಕೇಳಿದೊಳಗ ಕೇಳಿದ್ರೆ ಕೇಳ್ತಾನ್ರಿ.
ಮೇಡಮ್, ಅದನ್ನ ನೀವು ಅದನ್ನ ಮಾತಾಡ್ಬಿಡ್ರಿ. ಯಾಕೆ ಹೇಳ್ತಾನೆ ಕೇಳ್ರಿ ಇಲ್ಲಿ, ಇಲ್ಲಿ ಕೇಳ್ರಿ ಇಲ್ಲಿ.
ಒಂದ್ ಮಾತ್ರ ಕೇಳಿದ್ರಿ ಅವಾಗ ಮೇಡಮ್ ಸಾಲ ಬೇಕಾಗಿತ್ರಿ ಕೊಡ್ಬಾರದು ಅಷ್ಟ ಕರ್ದೇರಿ ನೀವು ಸರ್.
ಮೇಡಮ್, ಹೇಳ್ತಾನೆ ಕೇಳಿ ಇಲ್ಲಿ ಇಲ್ಲಿ.
ಒಂದ್ ಮಾತ್ರ ಮತ್ ಬಜೆಟ್ ಬಂದಿದ್ರಿ ಅಷ್ಟ್ ನಾವ್ ಕೇಳಿದ್ರೆ ಹೇಳಿದ್ರಿ.
ಇಲ್ಲಿ ಇಲ್ಲಿ ಹೇಳೋದು ಕೇಳ್ರಿ ಇಲ್ಲಿ.
ಹಾ
ಒಂದನಂತಿ ಹೋದ ಕೂಡ್ಲೆ ಯಾರು ನೌಕರಿನ ಹಿಡಿಲ್ರಿ.
ಹಾ.
ಒಂದನಂತಿ ಕಲಿಬೇಕು, 10ನೇಂತಿ ಕಲಿಬೇಕು, 15ನೇಂತಿ ಕಲಿಬೇಕ್ರಿ, ಮುಂದೆ ಡಿಗ್ರಿ ಮಾಡ್ಬೇಕ್ರಿ.
ನೀವ್ ಎಷ್ಟ್ ವರ್ಷ ಸಂಘದಾಗ ಬಂದ್ರಿ?
ಅಲ್ಲ ಅಲ್ರಿ, ಎಲ್ಲ ತಿಳ್ಕೊಬೇಕ್ರಿ ಮೊದಲು.
ಸಂಘದಾಗ ಬಂದ್ ಎಷ್ಟ್ ವರ್ಷ ಆತ್ರಿ?
ಬಂದ ಕೂಡಲೇ ಎಲ್ಲ ತಿಳಿದಿಲ್ಲ ಒಂದು ಸಂಘದಾಗ.
ಸಂಘ ಮಾಡಿ ಎಷ್ಟ್ ವರ್ಷ ಆತ್ರಿ? ನೀವೇನ್ ಒಂದ್ ವರ್ಷ ಎರಡ್ ವರ್ಷ ಸಂಘ
ಅಲ್ಲ ಅಲ್ಲ ನೋಡ್ರಿ, ನಾವ್ ಹೇಳೋ ತಿಳ್ಕೊರಿಲ್ಲಿ, ನಿಮ್ಮಲ್ಲೇ ರೊಕ್ಕ ತೆಗಿಬೇಕಾದ್ರ 1 ವರ್ಷ, 2 ವರ್ಷ, 4 ವರ್ಷ ಅನುಭವದಿಂದ ಯಾವ ರೀತಿ ಬಡ್ಡಿ ಎಲ್ಲಿ ಹೋಗ್ತಾವ ರೊಕ್ಕ, ನಮ್ಮ ರೊಕ್ಕ ಎಲ್ಲಿ ಬರ್ತಾವು, ನಮ್ಮದು ಉಳಿತಾಯ ಎಷ್ಟು ಆಗ್ತೈತಿ, ನಮ್ಮ ಉಳಿತಾಯ ಎಲ್ಲಿ ಹೋಗ್ತೈತಿ, ಏನ್ ಆಗ್ತೈತಿ, ಅದನ್ನ ನಾವು ತಿಳ್ಕೊಳಕ್ ಬೇಕೋ ಬ್ಯಾಡ್ರಿ?
8ರಿಂದ 8 ವರ್ಷ ಆಯ್ತು ಸಂಘ ಮಾಡಕತ್ತ.
ಆಯ್ತ್ರ, ನೀವು ಸಂಘ ಮಾಡಿ ಎಷ್ಟ್ ವರ್ಷ ಆತ್ರಿ?
ಯಾವ್ದ್ರಿ? ಒಂದ್ 3-4 ವರ್ಷ ಆಯ್ತ್ರಲ್ಲ.
ನಾ ಇಲ್ಲಿ 12 10 12 ವರ್ಷ ಸಂಘದ ಹೋತು.
ಗುರ್ತೈತ್ರಿ, ಹೌದ್ರಿ, ಗುರ್ತೈತ್ರಿ, ಗುರ್ತೈತಿ ನಿಮ್ಮದೀಗ. ಮತ್ತ ಅದ ಎಲ್ಲ ಫ್ರಾಡ್ ಇದ್ದದ್ ಧರ್ಮಸ್ಥಳದ ಈಗ ಅಲ್ಲ ಅಲ್ಲ, ಫ್ರಾಡ್ ಇದ್ದದ ಈಗ ಒಂದ್ 4-5 ವರ್ಷ ಹೊರಗೆ ಬಿದ್ದೈತಿಲ್ರ ಅದೀಗ.
ಅವ್ರ ಎರಡ್ ಸಲ ಲಾಭ ತೊಗೊಂಡಾರಲ್ಲ. ಹಾ, ಇಲ್ಲೇ ತುಂಬ ಜನ ಆಗೋದಾರಲ್ಲ, ಅವ್ರೇ ಎರಡ್ ಸಲ ಲಾಭ ತೊಗೊಂಡಾರ ಕೇಳಿ.
ಎಲ್ಲಿ ಹೊರಗೆ ಬಿದ್ದೈತಿ ಫ್ರಾಡ್ ಇದ್ದಿದ್ದು?
ಸರ ಬರ್ತೈತ್ರಿ ಸರ್.
12 ವರ್ಷ ಸಂಘ ಮಾಡ್ರ, 12 13 ವರ್ಷ.
ಹಿಂದಿಲ್ ನಾ ಆ ಧರ್ಮಸ್ಥಳ ಮಂಜುನಾಥ್ ಅವ್ರ ಒಂದ್ ದಾರಿಗೆ ತಂದು ಬಿಡ್ತಾರ ಸರ.
ಹಾ, ಬರ್ಲಿ ಬರ್ಲಿ ತರ್ಲಿ
ಬರ್ಲಿ ಬರ್ಲಿ ಬರ್ಲಿ
ಹಾ.
ಐತ್ರಿ, ಆದ್ರ
ಬರ್ಲಿ, ಅದು ಒಳ್ಳೇದನ್ನ
ಸತ್ಯ ನಿಲ್ಲದೈತ್ರಿ, ಸುಳ್ಳು
ಒಳ್ಳೇದಲ್ರಿ.
ಸತ್ಯ ನಿಲ್ಲದೈತ್ರಿ, ಸತ್ಯ ನಿಲ್ಲದೈತ್ರಿ.
ನಿಲ್ಲಂಗಿಲ್ರಿ. ಯಾವಾಗಿದ್ರು ಸತ್ಯ ನಿಲ್ಲದ್ರಿ ಭೂಮಿ ಮೇಲೆ
ಅಷ್ಟೇ ಅಷ್ಟೇ.
ಹಾ.
ಸುಳ್ಳು ನಾಶ ಆಗಿ ಹೋಗ್ತೈತ್ರಿ.
ಧರ್ಮಸ್ಥಳ ಮಂಜುನಾಥ್ ಅವ್ರು ನೋಡ್ಕೋತಾರ ಸರ.
ಅದೇ ಸತ್ಯಕ್ಕೆ ಎಂದೂ ಕೂಡ
ಹಾ.
ಸತ್ಯಕ್ಕೆ ಯಾವತ್ತು ಜಯ ಐತಿ ಹೇಳ್ತಾರೆ.
ಸಾವಿಲ್ಲ. ಸತ್ಯ ಅದು ಸಿಗೋದನ್ನ, ಸತ್ಯ ಬರೋದನ್ನ, ಅದು
ಹಾ, ಸತ್ಯ ಸಿಗೋದ್ರಿ ಸರ್ ಅದು.
ಇರ್ಲಿ ಇರ್ಲಿ, ಅದ್ ನಾವೇ ಬೇಡ
ಬರ್ಲಿ.
ಹಾ
ನಾವು ಅದಕ್ಕಾಗಿ ಕಾಯ್ತಿದೇವು.
ಅನ್ನತ್ತಿಲ್ಲಲ್ರಿ, ಸತ್ಯ ಸತ್ಯನಲ್ರಿ.
ಹಾ
ನೀವ್ ಹೆಂಗ್ ಕಾಯತ್ತಿರಲ್ಲ ಸತ್ಯಪ್ಪನಾರ, ಹಂಗ ನಾವು ಕಾಯತ್ತೇವು.
ಹಾ.
ಚೆನ್ನಪ್ಪ
ಸತ್ಯ ಚೆನ್ನಪ್ಪನಾರ ಸತ್ಯ ಬರ್ಲಿ ಅಂತ.
ಹಾ, ಬರ್ತೈತಿ ಗಬ್ರ ಸರ್, ಇನ್ನೊಂದು ಥೋಡೆ
ಬರ್ಲಿ,
ಬರ್ಲಿ, ಅದು ಸತ್ಯ ಸಿಗ್ಲಿ.
ದಿನ ಇಲ್ರಿ, ಬರ್ತೈತಿ ಸರ್.
ನಾವು ಅದನ್ನ ಕಾಯ್ತೀವಿ
ಸತ್ಯ ಅನ್ನೋದ ಸ್ವಲ್ಪ ಲೇಟ್ ಆದ ಕರೆ ಸಿಗ್ತೈತ್ರಿ ಸರ್, ಬರ್ತೈತಿ ಅದ.
ರೀ, ನಾವು ಅದನ್ನ ಕಾಯ್ತೀವಲ್ರಿ, ಬರ್ಲಿ ಕಾಯ್ತೀವಿ ನಾವು.
ನಮಗ ಅದು ಆದಷ್ಟು ಬೇಗ ಬರ್ಲಿ ಅಂತ ಕಾಯತ್ತೇವ್ ನಾವು.
ಸುಳ್ಳು ಭಾಳ ನಡೆಯಂಗಿಲ್ಲ ಯಾವಾಗ.
ಹಾ, ಅದು ಹಾರಾಡೋದಿಲ್ರಿ ಭಾಳ ಜನ.
ಯಾಕಂದ್ರೆ ನಾವು ನಮಗೂ ಈಗ ಏನಾಗಿದೆ ಅಂದ್ರೆ, ಇದು ಏನೋ ಅಂತಾರಲ್ಲ, ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗ್ತತಂತ.
ಅದು
ಸತ್ಯ ಬಂತು ಅಂದ್ರೆ ಪರಿಹಾರ ಸಿಗ್ತತಿ.
ನಮಗೂ ಪರಿಹಾರ ಸಿಗುತ್ತಲ್ರಿ, ನಾವು ಅದನ್ನ ಕಾಯ್ತೀವಿ.
ನಾವು ಯಾಕೆ ಅವಾಗ ನಮಗ್ ಮಾತಾಡೋರು ಯಾರು ಇರ್ಲಿಲ್ಲ, ಹೌದಲ್ಲ? ನಾವು
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಮಾತಾಡಕ್ಕಿರಲ್ಲ, ಅವ್ರು ಇರಲ್ಲ.
ಸರ್, ಸತ್ಯ ಹೊರಗೆ ಬಂದ್ಮೇಲೆ ನೀವು ಧರ್ಮಸ್ಥಳದ ಅದು ಇದ್ರಾಗ ಸಂಸ್ಥಾದಾಗ ಇರಲ್ಲ ನೀವು, ಹೊರಗೆ ಹೋಗಿ ಬಿಡ್ತೀರಿ ನೀವು ಆ ಟೈಮ್ ಸರ್.
ಅದ್ ನೋಡೋಣ. ಅಲ್ಲಲ್ಲ, ಅವಾಗ ನೋಡೋಣ.
ನೋಡೋಣಲ್ರಿ ಅದ್ರ
ನಿಲ್ಲಲ್ಲ ರೀ ನೀವು ಅಲ್ಲಿ, ಕೆಲಸನ ಮಾಡೋಲ್ಲ.
ಎಲ್ಲಾರು ಇರತ್ತೇವಲ್ಲ.
ಅಲ್ಲ, ಇಂಥದೈತಿ ಎಲ್ಲ ಇದು ನಿಮ್ಗೆ ತಿಳಿದಿದ್ರಿ ಸರ್.
ಎಲ್ಲಾರು ಇರ್ತೇವ ಚೆನ್ನಾಗಿ.
ಚೆನ್ನಪ್ಪನ ನೀವೇ
ಹಾ, ನೀವು ನೌಕರಿ ಮತ್ತೆ ಬೇರೆ ಕಡೆ ಮಾಡ್ತೀರಿ ಅವಾಗ ಬಿಟ್ಟು ಹೋಗಿ.
ಇರ್ಬೋದು ಬಿಡ್ರಿ, ಮುಂದ್ ನೋಡೋಣ
ಅದ
ಹ್ಮ್.
ಮುಂದಿನ.
ಸತ್ಯ ಬಂದ ಮೇಲಲ್ಲ ಬರ್ಲಿ, ಅದ
ಹಾ.
ನಾವು ಕಾಯ್ತೀವಲ್ರಿ.
ಬಂದಾಗ ನೋಡೋಣ ಅದನ್ನ ಪೊಸಿಷನ್ ಏನ್ ಅನ್ನೋದು, ಯಾರ್ ತಕ್ಕತ್ತು
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅನ್ನೋದ್ರ ಗೊತ್ತಾಕತ್ತಲ್ಲ.
ಗೊತ್ತಾಗುತ್ತಲ್ರಿ.
ಒಂದು ನಿಮ್ಮ ಇನ್ನೊಂದು
ಸರ್, ಇವು ಬುಕ್ ಎಲ್ಲಿ ರೆಡಿ ಆಗ್ತಾವ ನಿಮ್ಮ, ಎಲ್ಲಿ ಪ್ರಿಂಟ್ ಆಗ್ತಾವ ಇವ?
ಪ್ರಿಂಟ್ ಬುಕ್ ಸ್ಟಾಲ್ ಅಂದ್ರೆ
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಎಲ್ಲಿ ತಯಾರಾಗ್ತಾವ್ರಿ ಬುಕ್?
ಎಲ್ಲಿ ಬಿಡ್ರಿ ಸರ್, ಅದು ಅಲ್ಲೇ ಐತಿ.
ಎಲ್ಲ ಐತಿ.
ಎಲ್ಲ ಅವ್ರ ಮಾಡ್ತಾರರು. ಅವ್ರು ವೀರೇಂದ್ರ ಹೆಗ್ಗಡೆ ಅವ್ರ ಪತ್ನಿ ಅವ್ರ ಅವ್ರದೇ ಒಂದು ಇದ ಐತತ್ತ ಅದ.
ವೀರೇಂದ್ರ ಹೆಗ್ಗಡೆ ಹೆಂಗ್ ಕೊಟ್ರಿ? ಏನಾಯ್ತಂತ?
ಸರ.
ಏನ್ ಪ್ರಿಂಟ್ ಐತಂತ್ರಿ?
ಏನೈತೆ ಅಂತ?
ಅವ್ರದೊಂದು ಪ್ರಿಂಟಿಂಗ್ ಇದ ಐತಿ ಅದು.